ತಾವೆಲ್ಲ ಹಿರಿಯ ಹೋರಾಟಗಾರರು ಬಂದಿದ್ದೀರಾ, ಸ್ವಾತಂತ್ರ್ಯೋದ್ಯಮದ ಇವರ ಬೇಡಿಕೆ ನೋವೆಲ್ಲ ಆಲಿಸಿದ್ದೀರಾ. ಸರ್ಕಾರಕ್ಕೆ ತಮ್ಮ ಎಚ್ಚರಿಕೆ ಹೇಳಿ ಸರ್.
ಈಗಾಗಲೇ ತ್ಯಾಗರಾಜ್ ಮತ್ತು ಓಬಳೇಶ್ ಮತ್ತು ಇನ್ನಿತರ ಎಲ್ಲ ಸಂಘಟಕರು, ವಿಶೇಷವಾಗಿ ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ ಮತ್ತು ಕಾರ್ಮಿಕ ಹಕ್ಕುಗಳ ಸಂರಕ್ಷಣಾ ಈ ಟ್ರೇಡ್ ಯೂನಿಯನ್ ಇಂದ ಇವತ್ತೇನು ಒಂದು ಬೃಹತ್ತಾದಂತ ಪೌರ ಕಾರ್ಮಿಕರ, ಅದರ ಜೊತೆಗಿರುವಂತ ಎಲ್ಲ ಕಸ ಎತ್ತುವಂತವರು, ಡ್ರೈವರು, ಲೋಡರ್ಸು ಮತ್ತು ಎಲ್ಲರಿಗೂ ಕೂಡ ನೇರವಾದಂತ ಗುತ್ತಿಗೆಯನ್ನ ರದ್ದು ಮಾಡಿ ನೇರವಾಗಿ ಅವರಿಗೆ ಸಂಬಳವನ್ನ ಕೊಡಬೇಕು ಮತ್ತು ಈ ಗುತ್ತಿಗೆ ಪದ್ಧತಿಯನ್ನ ಕೂಡಲೇ ರದ್ದು ಮಾಡಬೇಕು ಮತ್ತು ಅವರಿಗೆ ಬೇಕಾಗಿರುವಂತ ಎಲ್ಲಾ ರೀತಿಯ ಸೇವೆಯನ್ನ ಸರ್ಕಾರ ಕೂಡಲೇ ಅವರಿಗೆ ಒದಗಿಸ್ಬೇಕು ಅನ್ನುವಂತ ಒಂದು ಹಕ್ಕೊತ್ತಾಯ ಇಟ್ಟುಕೊಂಡು ಇವತ್ತೇನು ಹೋರಾಟ ಮಾಡ್ತಿದ್ದಾರೋ, ಈ ಹೋರಾಟಕ್ಕೆ ಎಲ್ಲ ಜನಪರರು, ದಲಿತ ಪರರು ಮತ್ತು ಎಲ್ಲರೂ ಕೂಡ ನಾವು ಈ ಹೋರಾಟಕ್ಕೆ ಬೆಂಬಲಿಸಿ ಸರ್ಕಾರದ ಜೊತೆ ನಾವು ಮಾತುಕತೆ ಮಾಡೋದ್ರ ಮೂಲಕ ಸರ್ಕಾರವನ್ನ ಒತ್ತಾಯಿಸಿ ಈ ಸಮಸ್ಯೆಗೆ ಪರಿಹಾರ ಹುಡುಕುವಂತ ಕೆಲಸವನ್ನ ಮಾಡಲೇಬೇಕು. ಸುಮಾರು ಹತ್ತು ಸಾವಿರದಷ್ಟು ಈ ಕಾರ್ಮಿಕರಿದ್ದಾರ. ಇವರನ್ನ ಮುಖ್ಯ ಕಾರ್ಮಿಕರಾಗಿ ಪರಿಗಣಿಸಿ ಅವ್ರಿಗೂ ಕೂಡ ಸಿಗಬೇಕಾದಂತ ಎಲ್ಲ ಶಾಸನಬದ್ಧವಾಗಿ, ಕಾನೂನುಬದ್ಧವಾಗಿ ಸಿಗಬೇಕಾದಂತ ಎಲ್ಲ ಸೌಲಭ್ಯಗಳನ್ನ ಸರ್ಕಾರ ಕೂಡಲೇ ಆ ಏನು ಒದಗಿಸ್ಬೇಕಂತಂದು ನಾವೆಲ್ಲರೂ ಒತ್ತಾಯ ಮಾಡ್ತಿದ್ದೀವಿ. ನಾವು ಕೂಡ ಈ ಹೋರಾಟಕ್ಕೆ ಬೆಂಬಲಿಸಿದ್ದೀವಿ ಅಂತಂದು ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ಸರ್, ಕಡೆಯದು ಒಂದೇ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಇದೇ ವೇದಿಕೆಯಲ್ಲಿ ಮೂರರಿಂದ ನಾಲ್ಕು ತಿಂಗಳ ಹಿಂದೆ ಒಂದು ಆ, ತ್ಯಾಗರಾಜ್ ಅವರು, ಉಮೇಶ್ ಅವರು ಬಂದು ಒಂದು ಬೃಹತ್ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು. ಇದೇ ವೇದಿಕೆಯಲ್ಲಿ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಬಂದು ಸುದೀರ್ಘವಾಗಿ ಭರವಸೆ ಕೊಟ್ಟರು. ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಧಾನಸೌಧದಲ್ಲಿ ಎಲ್ಲ ಬೃಹತ್ ಮಟ್ಟದಲ್ಲಿ ಎಲ್ಲ ಮಾಡಿದ್ರು. ಇವರೆಲ್ಲ ಹೋಗಿದ್ರು, ಕಾರ್ಮಿಕರೆಲ್ಲ ಹೋಗಿದ್ರು, ಇದೇ ಹೋರಾಟಗಾರರು ಹೋಗಿದ್ರು. ಆ ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು? ಈ ಒಂದು ಸಮಸ್ಯೆನ ಅತಿ ಶೀಘ್ರದಲ್ಲೇ ಬಗೆಹರಿಸಿ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀನಿ, ಫಿಕ್ಸ್ ಮಾಡ್ತೀನಿ, ನೇರವಾಗಿ ಇವ್ರ ಅಕೌಂಟ್ಗೆ ಡೆಬಿಟ್ ಆಗುತ್ತೆ ಅಂತ ಹೇಳಿದ್ರು. ಅದು ಭರವಸೆ ಭರವಸೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅಹಿಂದ ನಾಯಕರು, ದಲಿತ ನಾಯಕರು, ಶೋಷಿತ ಪರ ನಾಯಕರು ಬರೀ ಭರವಸೆನೆ ಕೊಡ್ತಾ ಇದ್ದಾರೆ ಸರ್.
ಖಂಡಿತವಾಗ್ಲೂ ಏನು ಸರ್ಕಾರ ಈ ಸಮುದಾಯಗಳಿಗೆ, ಈ ಕಾರ್ಮಿಕರಿಗೆ ಹಲವಾರು ವರ್ಷಗಳಿಂದ ಈ ಸಮಸ್ಯೆಗೆ ಪರಿಹಾರ ಕೊಡ್ತೀವಿ, ಸಮಸ್ಯೆಗೆ ಶಾಶ್ವತವಾದಂತ ಪರಿಹಾರವನ್ನ ನಮ್ಮ ಸರ್ಕಾರ ಕೊಡುತ್ತೆ ಅನ್ನುವಂತ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಏನು ಭರವಸೆ ಕೊಡ್ತಾ ಬಂದಿದ್ದಾರೋ, ಈ ಭರವಸೆಯನ್ನ ಖಂಡಿತವಾಗ್ಲೂ ಈ ಸರ್ಕಾರ ಕೂಡಲೇ ಈಡೇರಿಸಬೇಕು ಮತ್ತು ಈ ರೀತಿ ಭರವಸೆ ಕೊಟ್ಟು ಈ ಸಮುದಾಯಕ್ಕೆ ದ್ರೋಹ ಮಾಡೋದನ್ನ ಈ ಸರ್ಕಾರ ಕೂಡಲೇ ನಿಲ್ಲಿಸಬೇಕು. ತುರ್ತಾಗಿ ಈ ಸಮುದಾಯಗಳನ್ನ ಅಥವಾ ಕಾರ್ಮಿಕರ ಮುಖಂಡರುಗಳನ್ನ ತುರ್ತಾಗಿ ಸಭೆ ಕರೆದು ಇವರ ಸಮಸ್ಯೆಗೆ ಶಾಶ್ವತವಾದಂತ ಪರಿಹಾರ ಹುಡುಕಬೇಕು. ಇಲ್ಲಾಂದ್ರೆ ಇದು ಸರ್ಕಾರಕ್ಕೆ ಅತ್ಯಂತ ಅವಮಾನಕಾರಿಯಾದಂತ ಒಂದು ಸ- ಸ- ಸಮಸ್ಯೆ. ಹಾಗಾಗಿ ಇದನ್ನ ಹೆಚ್ಚು ಕಾಲ ಈ ಸರ್ಕಾರ ಆ ಏನು ಭರವಸೆ ಕೊಟ್ಕೊಂಡು ಇವರಿಗೆ ದ್ರೋಹ ಮಾಡುವಂತ ಕೆಲಸವನ್ನ ಬಿಡಬೇಕು. ಬಿಟ್ಟು ಈ ಸಮಸ್ಯೆಗೆ ಶಾಶ್ವತವಾದಂತ ಪರಿಹಾರವನ್ನ ಹುಡುಕ್ಬೇಕಂತ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ಮತ್ತು ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊಳ್ತಿದ್ವಿ. ಇದ್ರ ಬಗ್ಗೆ ಈಗಾಗಲೇ ಸರ್ಕಾರ ಜೊತೆ ನಾವು ಚರ್ಚೆ ಮಾಡಿದೀವಿ. ಸಂಬಂಧಪಟ್ಟಂತ ಜೊತೆ ಚರ್ಚೆ ಮಾಡಿ ಇದನ್ನ ಚರ್ಚೆ ಆ, ಈ ಸಮಸ್ಯೆಗೆ ಪರಿಹಾರ ಹುಡುಕುವಂತ ನಾವು ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀವಿ.
ಸರ್ಕಾರ ಅಂತೂ ಯಾವತ್ತೂ ಗೆಲ್ಲೋದಿಲ್ಲ. ಮತ್ತೆ ನಮಗೆ ಅನ್ಯಾಯ ಮಾಡಿರೋರು ಯಾರನ್ನು ಚೆನ್ನಾಗಿ ಇದ್ದಿದ್ದು ಇಲ್ಲ ಇಷ್ಟು. ಅರ್ಥ ಆಯ್ತಾ? ಈಗ ನನಗೆ ನಾ ಕಾನ್ಫಿಡೆಂಟ್ ಏನ್ ಗೊತ್ತಾ? ನಿಮ್ಮೆಲ್ಲರ ಸಹಕಾರದಿಂದ ನಾವ್ ಇಷ್ಟೆಲ್ಲ ಹೋರಾಟ ಮಾಡಿದೀವಿ, ಇಷ್ಟೆಲ್ಲ ನಮ್ಗೆ ಸಪೋರ್ಟ್ ಸಿಕ್ಕಿದೆ, ಇಷ್ಟೆಲ್ಲ. ಮತ್ತೆ ಇನ್ನೊಂದು ಹೇಳೋದ್ ಮರ್ತದೆ, ಮೀಡಿಯಾ ಮಿತ್ರರು ಇದಾರಲ್ಲ, ಮೀಡಿಯಾ ಮಿತ್ರರು ಇದಾರಲ್ಲ, ಮೀಡಿಯಾ ಮಿತ್ರರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಟಿವಿಯಲ್ಲಿ ಹಾಕಿ ಹಾಕಿ ಹೊಡಿತಾ ಇದಾರೆ. ಮತ್ತೆ ನಮ್ಮ ಪೊಲೀಸ್ ಅವರು ಸಿ ಎಂ ಅವ್ರ ಹತ್ರ ಕೂಡ ಡಿ ಸಿ ಪಿ ಅವ್ರ ಸಮೇತ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ, ಇವ್ರ ಸಮಸ್ಯೆ ಇತ್ಯರ್ಥ ಮಾಡಕ್ಕೆ ಪ್ರಯತ್ನ ಮಾಡಿ ಸರ್ ಅಂತೇಳಿ.
ಅಗತ್ಯ ಸೇವೆ ಬೆಂಗಳೂರಿಗೆ ಏನಾದ್ರೂ ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರು ಗಬ್ಬೆದ್ದು ನಾರುತ್ತೆ. ಬೆಂಗಳೂರಲ್ಲಿ ಕಾಯಿಲೆಗಳು ಪ್ರಾರಂಭ ಆಗ್ತವ, ಬೆಂಗಳೂರಿನಲ್ಲಿ ಸಾವು ನೋವುಗಳು ಪ್ರಾರಂಭ ಆಗ್ತವ. ಇದನ್ನ ಈ ಮಾನಗೆಟ್ಟ ಸರ್ಕಾರಗಳು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಈ ಸೇವೆಯನ್ನ ಇವರು ತಿಳ್ಕೊಂಡಿರೋದು, ಇವರು ಬಿಟ್ಟಿ ಚಾಕರಿ ಮಾಡ್ಕೊಂಡು ಬಂದಿದ್ದಾರಲ್ಲ ಹಳ್ಳಿಗಳಲ್ಲಿ ತಲತಲಗಳಂತಂತ ಬಿಟ್ಟಿ ಚಾಕರಿ ಮಾಡ್ತಾ ಬಂದಿದ್ವಲ್ಲ, ಇವತ್ತು ಕೂಡ ಈ ಪೌರ ಕಾರ್ಮಿಕರು, ಚಾಲಕರು, ಓನರ್ಸು ಇವರೆಲ್ಲ ನಮ್ಗೆ ಬಿಟ್ಟಿ ಚಾಕರಿ ಮಾಡ್ತಾರಂತ ತಿಳ್ಕೊಂಡಿದ್ದಾರೆ ಇವರೆಲ್ಲ. ಹಾಗಾಗಿ ಇದು ಬಿಟ್ಟು ಚಾಕರಿ ಅಲ್ಲ. ನಾವು ಖಂಡಿತವಾಗ್ಲೂ ಈ ದೇಶಕ್ಕೆ ಅಥವಾ ಬೆಂಗಳೂರಿಗೆ ಈ ಎಸೆನ್ಷಿಯಲ್ ಕೆಲಸವನ್ನ, ಸೇವೆಯನ್ನ ಮಾಡಕ್ ನಾವು ತಯಾರಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ಸಂವಿಧಾನಬದ್ಧವಾಗಿ, ಶಾಸನಬದ್ಧವಾಗಿ ದಿವಂಗತ I P D Salappa ಅವರ ಶಿಫಾರಸ್ಸಿನ ಪ್ರಕಾರ.